ಜಗತ್ತಿಗೆ ದೀಪವಾಗಿ ಬಂದ ಮಹಾನ್ ಸಂತ ಶ್ರೀ ರಾಘವೇಂದ್ರ ಸ್ವಾಮಿಗಳು ಸನ್ಯಾಸ ಸ್ವೀಕರಿಸುವ ಮೊದಲು ವೆಂಕಟನಾಥ ಎಂಬ ಹೆಸರಿನಿಂದ ಪ್ರಸಿದ್ಧರಾಗಿರ್ತಾರೆ. ಅವರು ತಮ್ಮ ಪತ್ನಿ ಸರಸ್ವತಿ ತಾಯಿ ಸಮೇತ ಕುಂಭಕೋಣಂದಲ್ಲಿ ಅತ್ಯಂತ ಬಡತನದಲ್ಲಿ ವಾಸವಾಗಿರ್ತಾರೆ. ಬಡತನವಿದ್ರೂ ಅವ್ರ ಮನೆಯಲ್ಲಿ ಧರ್ಮದ ಆಭರಣ, ಭಕ್ತಿಯ ಆಭರಣ, ಸಹನೆಯ ಆಭರಣ ಇದ್ವು. ಒಂದಿನ ಮನೆಯಲ್ಲಿ ಅಡುಗೆ ಮಾಡೋಕ್ಕೆ ಅಂತ ಸರಸ್ವತಿ ತಾಯಿ ಅಡುಗೆ ಮನೆಗೆ ಹೋಗ್ತಾರೆ. ಆಗ ಎಲ್ಲ ಪಾತ್ರೆಗಳನ್ನ ನೋಡ್ತಾರೆ. ಯಾವುದೇ ಸಾಮಗ್ರಿಗಳು ಇಲ್ಲದೆ ಯೋಚನೆ ಮಾಡ್ತಾರೆ, ಏನ್ ಮಾಡೋದು ಇವತ್ತಿನ ಅಡುಗೆಗೆ ಅಂತ. ಮನೆಯಲ್ಲಿ ಅಕ್ಕಿ ಸ್ವಲ್ಪ ಮಾತ್ರ ಇತ್ತು. ಸರಸ್ವತಿ ತಾಯಿ ಅಡಿಗೆ ಮನೆಯ ಸುತ್ತಲೂ ನೋಡುತ್ತಾ ಮುಖದಲ್ಲಿ ಶಾಂತಿ ಇದ್ದರೂ ಹೃದಯದಲ್ಲಿ ಚಿಂತೆಯಿಂದ ನಿಂತಳು. ಆದ್ರೆ ಭಕ್ತಿಯುಳ್ಳ ಸರಸ್ವತಿ ಧೈರ್ಯ ಕಳೆದುಕೊಳ್ಳಿಲ್ಲ. ನೆರೆಮನೆಯಿಂದ ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಉಪ್ಪು ತಂದು ತಾನು ಕೈಯಲ್ಲಿ ಇದ್ದ ಅಕ್ಕಿಯನ್ನು ಬೇಯಿಸಿ ಒಂದು ಸರಳ ರಸಮನ್ನು ಮಾಡಿದರು. ಅಕ್ಕಿ, ಹುಣಸೆ ನೀರು, ಆ ಹುಣಸೆ ನೀರಿಗೆ ಸ್ವಲ್ಪ ಉಪ್ಪು, ಇಷ್ಟೇ. ಆದರೆ ಭಕ್ತಿಯಿಂದ ಮಾಡಿದ ಅನ್ನ ದೇವರ ಪ್ರಸಾದವಾಗುತ್ತದೆ. ವೆಂಕಟನಾಥರು ಬಂದು ಕುಳಿತುಕೊಳ್ತಾರೆ. ಊಟವನ್ನು ನೋಡಿದರು. ಅವರು ದೇವರನ್ನು ಪ್ರಾರ್ಥಿಸಿ ತಿನ್ನಲು ಆರಂಭಿಸ್ತಾರೆ. ತಿನ್ನುತ್ತಿದ್ದಂತೆಯೇ ಮುಖದಲ್ಲಿ ಒಂದು ದಿವ್ಯ ನಗು. ದೇವಿ, ಇದು ಅಮೃತದಂತೆ ರುಚಿಯಾಗಿದೆ. ಪ್ರೀತಿ ಭಕ್ತಿಯಿಂದ ಮಾಡಿದ ಅನ್ನವೇ ಸದಾ ರುಚಿ ಎಂದು ಸರಸ್ವತಿಯ ಬಳಿ ವೆಂಕಟನಾಥರು ಹೇಳುತ್ತಾರೆ. ಇದನ್ನು ಕೇಳಿದ ಸರಸ್ವತಿ ತಾಯಿ ಕಣ್ಣೀರು ಹಾಕಿದಳು. ಆಕೆಯ ಮನದಲ್ಲಿ ನೋವು, ಇಂಥ ಮಹಾನ್ ಪತಿಗೆ ಇಷ್ಟು ಬಡತನ ಯಾಕೆ? ಆ ರಾತ್ರಿ ಅವರಿಗೆ ನಿದ್ದೆನೇ ಬರೋಲ್ಲ. ಆದ್ರೂ ಯೋಚಿಸ್ತಾ ಯೋಚಿಸ್ತಾ ನಿದ್ದೆಗೆ ಜಾರ್ತಾರೆ. ಆಗ ದೈವಿಕ ಕನಸೊಂದು ಸರಸ್ವತಿ ತಾಯಿಗೆ ಬೀಳುತ್ತೆ. ಶ್ರೀಮನ್ನಾರಾಯಣನೇ ಪ್ರತ್ಯಕ್ಷನಾದರು. ಅವರು ಹೇಳಿದರು, ಮಗಳೇ, ಚಿಂತಿಸಬೇಡ. ನಿನ್ನ ಪತಿ ಸಾಮಾನ್ಯ ಮನುಷ್ಯನಲ್ಲ, ಅವನು ಲೋಕೋದ್ಧಾರಕ್ಕಾಗಿ ಜನಿಸಿದ್ದಾನೆ. ಈ ಬಡತನ ಕ್ಷಣಿಕ, ಶೀಘ್ರದಲ್ಲೇ ಅವನ ಖ್ಯಾತಿ ಜಗತ್ತನ್ನೆಲ್ಲ ಬೆಳಗುತ್ತೆ ಅಂತ ಹೇಳ್ತಾರೆ. ಮುಂಜಾನೆ ಎದ್ದು ನೋಡಿದಾಗ ವೆಂಕಟನಾಥರು ಪ್ರಾರ್ಥನೆಯಲ್ಲಿ ತಲ್ಲೀನರಾಗಿರ್ತಾರೆ. ಅದನ್ನ ಕಂಡ ಸರಸ್ವತಿ ಸಂತೋಷಗೊಳ್ಳುತ್ತಾಳೆ. ಇದರಲ್ಲಿ ನಾವೇನ್ ಸಂದೇಶ ತಿಳ್ಕೊಬಹುದಂದ್ರೆ, ಈ ಕತೆ ನಮಗೆ ಒಂದು ಮಹಾನ್ ಪಾಠವನ್ನ ಕಲಿಸುತ್ತೆ. ಮನೆಯಲ್ಲಿ ಎಷ್ಟೇ ಬಡತನ ಇದ್ರೂ ಭಕ್ತಿ ಇದ್ದರೆ ಅದು ಐಶ್ವರ್ಯ. ಅನ್ನ ಎಷ್ಟು ಸರಳವಾಗಿದ್ದರೂ ಪ್ರೀತಿಯಿಂದ ಮಾಡಿದರೆ ಅದು ಪ್ರಸಾದ. ಏಕೆಂದ್ರೆ ಸಂಕಷ್ಟ ಬಂದಾಗ ನಾವು ತಾಳ್ಮೆಯಿಂದ ಇರಬೇಕು. ದೇವರ ಅನುಗ್ರಹ ಒಂದು ದಿನ ಖಚಿತವಾಗಿಯೂ ನಮಗೆ ದೊರೆಯುತ್ತೆ. ಆ ಸರಳವಾದ ಹುಣಸೆ ನೀರಿನ ರಸಂ ವೆಂಕಟನಾಥರಿಗೆ ಅವತ್ತಿನ ದಿವಸ ಅಮೃತದಂತೆ ತೋರಿ ಬರುತ್ತೆ. ಅದರಂತೆಯೇ ನಮ್ಮ ಬದುಕಿನಲ್ಲಿ ಅನ್ನಕ್ಕಿಂತ ಮುಖ್ಯವಾದದ್ದು ಅನ್ನವನ್ನು ಮಾಡುವ ಮನಸ್ಸು, ತಿನ್ನುವಾಗ ಇರುವ ಕೃತಜ್ಞತೆ. ಇದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಗೃಹಸ್ಥಾಶ್ರಮದ ದಿವ್ಯ ಪ್ರಸಂಗ. ನಮ್ಮೆಲ್ಲರಿಗೂ ಪಾಠ ಕಲಿಸುವ ಘಟನೆ ಇದು.